ಈ ನಾಡು ಮೌಲ್ಯಗಳನ್ನೇ ಉಸಿರಾಡಿ ಮೌಲ್ಯಗಳನ್ನೇ ಬದುಕಿದ ಮಹಾನಾಡು. ಅಂತಹ ನಾಡಿನ ಹೆಜ್ಜೆಗುರುತುಗಳ ಪ್ರತಿಬಿಂಬವೇ ಇಲ್ಲಿ ಹುಟ್ಟಿದ ಕತೆಗಳು. ಅಂತಹ ಮೌಲ್ಯ ಸಾರುವ ಕತೆಗಳ ಕಾರ್ಯಕ್ರಮವೇ ಅಮೂಲ್ಯ. ನಾನು ಪ್ರೇಕ್ಷಾ. ಶಿಬಿ ಚಕ್ರವರ್ತಿಯ ದಾನದ ಕತೆ. ಗೌತಮ Buddha ಹಿಂದಿನ ಜನ್ಮವೊಂದರಲ್ಲಿ ಶಿಬಿ ಎಂಬ ಕರುಣಾಮಯಿ ಚಕ್ರವರ್ತಿಯಾಗಿದ್ದ. ಅವನು ತನ್ನ ಧರ್ಮನಿಷ್ಠೆ, ಸತ್ಯವಾದ ಮತ್ತು ಔದಾರ್ಯಕ್ಕೆ ಜಗತ್ಪ್ರಸಿದ್ಧನಾಗಿದ್ದ. ಎಲ್ಲರಿಗೂ ರಕ್ಷಣೆ ನೀಡುವುದು ಅವನ ರಾಜಧರ್ಮವಾಗಿತ್ತು. ಒಂದು ದಿನ ಒಂದು ಕಾಡುಗಿಡುಗ ಗರುಡ ತನ್ನ ಆಹಾರಕ್ಕಾಗಿ ಒಂದು ಪಾರಿವಾಳವನ್ನು ಬೇಟೆಯಾಡಲು ಬಂದಿತು. ಭಯಗೊಂಡ ಪಾರಿವಾಳವು ಶಿಬಿ ಚಕ್ರವರ್ತಿಯ ಆಶ್ರಯವನ್ನು ಕೇಳಿತು. ಶಿಬಿಯು ತನ್ನ ರಾಜಧರ್ಮವನ್ನು ಪಾಲಿಸುವ ಸಲುವಾಗಿ ಪಾರಿವಾಳವನ್ನು ರಕ್ಷಿಸಲು ನಿರ್ಧರಿಸಿದ. ಕಾಡುಗಿಡುಗನು ಶಿಬಿಯನ್ನು ಎದುರಿಸಿ, ಪಾರಿವಾಳವು ನನ್ನ ಆಹಾರ, ಅದನ್ನು ನನಗೆ ಕೊಡು, ಇಲ್ಲವಾದರೆ ನಾನು ಹಸಿವಿನಿಂದ ಸಾಯುತ್ತೇನೆ ಎಂದು ಒತ್ತಾಯಿಸಿತು. ಶಿಬಿಯು ಇದಕ್ಕೆ ಒಪ್ಪದೆ, ನಾನು ಯಾವ ಜೀವಿಯನ್ನೂ ಕೊಲ್ಲಲು ಅನುಮತಿಸುವುದಿಲ್ಲ, ಆದರೆ ನಿನ್ನ ಹಸಿವನ್ನು ತೀರಿಸುವ ಜವಾಬ್ದಾರಿಯನ್ನು ನಾನು ತೆಗೆದುಕೊಳ್ಳುತ್ತೇನೆ ಎಂದ. ಕಾಡುಗಿಡುಗನು ಒಂದು ಷರತ್ತನ್ನು ಇಟ್ಟಿತು. ಪಾರಿವಾಳದ ತೂಕಕ್ಕೆ ಸಮನಾದ ಮಾಂಸವನ್ನು ನೀನು ನನಗೆ ಕೊಟ್ಟರೆ ನಾನು ಪಾರಿವಾಳವನ್ನು ಬಿಡುತ್ತೇನೆ. ಶಿಬಿಯು ಒಪ್ಪಿಕೊಂಡು ತಾನೇ ನ್ಯಾಯ ಒದಗಿಸಬೇಕೆಂದು ತನ್ನ ದೇಹದಿಂದಲೇ ಮಾಂಸವನ್ನು ಕತ್ತರಿಸಿ ತಕ್ಕಡಿಯಲ್ಲಿ ಇಟ್ಟ. ಆದರೆ ಎಷ್ಟು ಮಾಂಸವನ್ನು ಕತ್ತರಿಸಿದರೂ ಪಾರಿವಾಳದ ತೂಕಕ್ಕೆ ಅದು ಸಮನಾಗಲಿಲ್ಲ. ಕೊನೆಗೆ ಶಿಬಿಯು ತನ್ನ ಸಂಪೂರ್ಣ ದೇಹವನ್ನೇ ತಕ್ಕಡಿಯಲ್ಲಿ ಇಡಲು ನಿರ್ಧರಿಸಿದ. ಆ ಕ್ಷಣದಲ್ಲಿ ಆಕಾಶದಲ್ಲಿ ದೇವಾನುದೇವತೆಗಳು ಕಾಣಿಸಿಕೊಂಡರು. ಕಾಡುಗಿಡುಗನು ಇಂದ್ರನಾಗಿದ್ದ ಮತ್ತು ಪಾರಿವಾಳವು ಅಗ್ನಿದೇವತೆಯಾಗಿದ್ದ. ಇದು ಶಿಬಿಯ ಕರುಣೆ ಮತ್ತು ತ್ಯಾಗವನ್ನು ಪರೀಕ್ಷಿಸಲು ದೇವತೆಗಳು ರಚಿಸಿದ ಒಂದು ದೃಶ್ಯವಾಗಿತ್ತು. ಶಿಬಿಯ ದೇಹವು ಗಾಯವಿಲ್ಲದೆ ಮರುಕಳಿಸಿತು ಮತ್ತು ದೇವತೆಗಳು ಅವನ ಔದಾರ್ಯವನ್ನು ಕೊಂಡಾಡಿದರು. ನೀತಿ: ಈ ಕಥೆಯು ಕರುಣೆ, ತ್ಯಾಗ ಮತ್ತು ಜೀವರಕ್ಷಣೆಯ ಮೌಲ್ಯವನ್ನು ಕಲಿಸುತ್ತದೆ. ಶಿಬಿ ಚಕ್ರವರ್ತಿಯು ತನ್ನ ಜೀವವನ್ನೇ ಪಣಕ್ಕಿಟ್ಟು ಒಂದು ಸಣ್ಣ ಪಾರಿವಾಳವನ್ನು ರಕ್ಷಿಸಿದ್ದು ಧರ್ಮದ ಮಾರ್ಗದಲ್ಲಿ ಬದುಕಿಗೆ ಎಲ್ಲರಿಗೂ ಸ್ಫೂರ್ತಿಯಾಗಿದೆ. ಯಾವುದೇ ಜೀವಿಯನ್ನಾದರೂ ರಕ್ಷಿಸಲು ತನ್ನ ಸ್ವಂತ ಜೀವನವನ್ನೇ ತ್ಯಾಗ ಮಾಡುವ ಔದಾರ್ಯವೇ ಉನ್ನತ ಧರ್ಮವಾಗಿದೆ.